ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು PSTR ಪರೀಕ್ಷೆಗೆ ಉಪಯುಕ್ತ ಆಗೋ ರೀತಿಯಲ್ಲಿ 5ನೇ ತರಗತಿ ಪರಿಸರ ಅಧ್ಯಯನದಲ್ಲಿ ಬರುವಂತಹ 3ನೇ ಅಧ್ಯಾಯ ಸಮುದಾಯದ ಕುರಿತಾಗಿ ಯಾವ ರೀತಿ ಪ್ರಶ್ನೋತ್ತರಗಳನ್ನ ಕೇಳ್ಬೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಈ ಹಿಂದಿನ ಸೆಷನ್ನಲ್ಲಿ ಅಧ್ಯಾಯ 1 ಜೀವ ಪ್ರಪಂಚ, ಅನಂತರ ಅಧ್ಯಾಯ 2 ಕುಟುಂಬದ ಕುರಿತಾಗಿ ನಾವು ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ಈಗ ಅದರ ಮುಂದುವರೆದ ಭಾಗ ಅಧ್ಯಾಯ 3 ಸಮುದಾಯ ಅನ್ನುವಂಥ ಅಧ್ಯಾಯ ಇದೆ. ಸೊ ಈಗ ಅದರಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ನೋಡ್ತಾ ಹೋಗೋಣ. ಸೊ ಇದು ತುಂಬ ಸಿಂಪಲ್ ಆಗಿರುವಂತಹ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. 5ನೇ ತರಗತಿ ಪಠ್ಯಪುಸ್ತಕವನ್ನು ಆಧರಿಸಿ ಸಿದ್ಧಪಡಿಸಿದಂತಹ ಪ್ರಶ್ನೋತ್ತರಗಳು ಇದಾಗಿರುತ್ತೆ. ಒಂದನೆಯ ಪ್ರಶ್ನೆ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ವಾಸಿಸುವ ಮತ್ತು ಪರಸ್ಪರ ಅವಲಂಬಿತರಾಗಿರುವ ಜನರ ಸಮೂಹವನ್ನು ನಾವು ಏನಂತ ಕರಿತೀವಿ ಅಂತ ಅಂದರೆ ಸಮುದಾಯ ಅಂತ ಕರಿತೀವಿ. ಓಕೆ, ಸೊ ಒಂದು ನಿಶ್ಚಿತ ಪ್ರದೇಶದಲ್ಲಿ ವಾಸಿಸುವ ಜನರ ಸಮೂಹವನ್ನು ಸಮುದಾಯ ಎಂದು ಕರೆಯುತ್ತಾರೆ. ಇಲ್ಲಿನ ಸದಸ್ಯರು ಪರಸ್ಪರ ಅವಲಂಬಿತರಾಗಿರ್ತಾರೆ. ಓಕೆ, ಒಬ್ಬರ ಮೇಲೆ ಇನ್ನೊಬ್ಬರು ಪರಸ್ಪರವಾಗಿ ಅವಲಂಬನೆ ಆಗಿರ್ತಾರೆ. ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ವಾಸಿಸುವಂತಹ ಒಂದು ಜನರ ಸಮೂಹವನ್ನು ನಾವು ಸಮುದಾಯ ಅಂತ ಕರಿತೀವಿ. ಹಾಗಾದರೆ ಸಮುದಾಯದ ಪ್ರಮುಖ ಲಕ್ಷಣ ಯಾವುದು ಅಂತ ಅಂದರೆ, ಸಮುದಾಯದ ಪ್ರಮುಖ ಲಕ್ಷಣ ನಾವು ನಮ್ಮವರು ಎಂಬ ಭಾವನೆ. ಸಮುದಾಯದ ಸದಸ್ಯರು ತಾವು ತಮ್ಮ ಸಮೂಹವನ್ನು ಅವಲಂಬಿಸಿದ್ದೇವೆ ಎಂಬ ಭಾವನೆ ಮತ್ತು ನಾವು ನಮ್ಮವರು ಎಂಬ ಐಕ್ಯತಾ ಭಾವನೆಯನ್ನು ಹೊಂದಿರುತ್ತಾರೆ. ಓಕೆ, ಸೊ ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಸಮುದಾಯದ ಗಾತ್ರ ಚಿಕ್ಕದಾಗಿದ್ದಂತೆ ಸದಸ್ಯರ ನಡುವಿನ ನಾವು ಎಂಬ ಭಾವನೆ ಹೇಗಿರುತ್ತದೆ ಅಂತ ಅಂದರೆ, ಸಮುದಾಯದ ಗಾತ್ರ ಚಿಕ್ಕದಾದಂತೆ ಸದಸ್ಯರ ನಡುವೆ ನಾವು ಅನ್ನುವಂತಹ ಭಾವನೆ ಹೆಚ್ಚಾಗಿರುತ್ತೆ. ಓಕೆ, ಸಮುದಾಯ ಚಿಕ್ಕದಾದಷ್ಟು ಅಲ್ಲಿ ಪರಸ್ಪರ ಎಲ್ಲ ಸದಸ್ಯರು ಒಬ್ಬರಿಗೆ ಒಬ್ಬರು ಪರಿಚಿತರಿರ್ತಾರೆ, ನಾವು ಅನ್ನುವಂತಹ ಒಂದು ಭಾವನೆ ಕೂಡ ಹೆಚ್ಚಾಗಿರುತ್ತದೆ. ಇಲ್ಲಿ ನೋಡಿ, ಸಮುದಾಯದ ಗಾತ್ರ ಚಿಕ್ಕದಾಗಿದ್ದರೆ ನಾವು ಎಂಬ ಭಾವನೆ ಹೆಚ್ಚಾಗಿರುತ್ತದೆ, ಗಾತ್ರ ದೊಡ್ಡದಾದಂತೆ ಈ ಭಾವನೆ ಕಡಿಮೆಯಾಗುತ್ತದೆ. ಸದಸ್ಯರ ಸಂಖ್ಯೆ ಜಾಸ್ತಿ ಆಗ್ತಾ ಹೋದಂತೆ ಏನಾಗುತ್ತೆ, ನಾವು ಅನ್ನುವಂತಹ ಭಾವನೆ ಏನಾಗುತ್ತೆ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಹೌದಾ? ಸ್ವಲ್ಪ ಜನ ಇದ್ದಾಗ ಅಲ್ಲಿ ಎಲ್ಲರೂ ಪರಿಚಿತರಿರ್ತಾರೆ, ಸೊ ನಾವು ಅನ್ನುವಂಥ ಭಾವನೆ ಇರುತ್ತೆ. ಅದೇ ರೀತಿ ಗಾತ್ರ ದೊಡ್ಡದಾಗ್ತಾ ಹೋದಾಗ ಏನಾಗುತ್ತೆ, ಕೆಲವೊಂದಿಷ್ಟು ಜನರ ಪರಿಚಯವೇ ಇರೋದಿಲ್ಲ ಅಲ್ವಾ? ಸೊ ಇಂತಹ ಒಂದು ಅಂಶವನ್ನು ನಾವಿಲ್ಲಿ ನೋಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಪಠ್ಯದಲ್ಲಿ ನೀಡಲಾಗಿರುವ ಸಮುದಾಯದ ಮೂರು ಮುಖ್ಯ ವಿಧಗಳು ಯಾವುದು ಅಂತ ಅಂದರೆ, ಈ ಒಂದು ಪಠ್ಯಪುಸ್ತಕವನ್ನು ಆಧರಿಸಿ ಒಟ್ಟು ಮೂರು ಮುಖ್ಯ ವಿಧಗಳನ್ನು ನೋಡ್ತೀವಿ ಸಮುದಾಯದಲ್ಲಿ: ಗ್ರಾಮ ಸಮುದಾಯ, ನಗರ ಸಮುದಾಯ ಮತ್ತು ಬುಡಕಟ್ಟು ಸಮುದಾಯ. ಇನ್ನು ಐದನೆಯ ಪ್ರಶ್ನೆ, ಭಾರತದಲ್ಲಿ ಶೇಕಡ ಎಷ್ಟರಷ್ಟು ಜನರು ಗ್ರಾಮಗಳಲ್ಲಿ ವಾಸಿಸುತ್ತಾರೆ ಅಂದರೆ, ಭಾರತದಲ್ಲಿ ಶೇಕಡ 72ರಷ್ಟು ಜನರು ಗ್ರಾಮಗಳಲ್ಲಿ ವಾಸಿಸುತ್ತಾರೆ. ಓಕೆ, ಸೊ ನೆಕ್ಸ್ಟ್ ಆರನೆಯ ಪ್ರಶ್ನೆ, ಗ್ರಾಮೀಣ ಜನರ ಪ್ರಮುಖ ಜೀವನಾಧಾರ ವೃತ್ತಿ ಯಾವುದು ಅಂದರೆ ಕೃಷಿ. ನಮ್ಮ ಭಾರತದಲ್ಲಿ ಗ್ರಾಮೀಣ ಪ್ರದೇಶದ ಶೇಕಡ 70ರಷ್ಟು ಭಾಗದಷ್ಟು ಮಂದಿಗೆ ಕೃಷಿಯೇ ಜೀವನಾಧಾರವಾಗಿದೆ. ಇನ್ನು ಏಳನೆಯ ಪ್ರಶ್ನೆ, ಗ್ರಾಮೀಣ ಪ್ರದೇಶಗಳಲ್ಲಿ ಕಂಡುಬರುವ ಕೃಷಿಯೇತರ ಚಟುವಟಿಕೆಗಳಿಗೆ ಉದಾಹರಣೆಯನ್ನು ನೀಡೋದಾದರೆ ನೇಕಾರಿಕೆ, ಕಮ್ಮಾರಿಕೆ, ಬಡಗಿ ಕೆಲಸ, ಬುಟ್ಟಿ ಹೆಣೆಯುವುದು, ಇನ್ನೂ ಹಲವಾರು ಕೃಷಿಯೇತರ ಚಟುವಟಿಕೆಗಳನ್ನು ನಾವು ಗ್ರಾಮೀಣ ಪ್ರದೇಶಗಳಲ್ಲಿ ನೋಡ್ತಾ ಹೋಗ್ತೀವಿ, ಹೌದಾ? ಸೊ ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯೊಂದಿಗೆ ಕೈಗೊಳ್ಳುವ ಉಪಕಸುಬುಗಳು ಯಾವುವು ಅಂದರೆ ಹೈನುಗಾರಿಕೆ, ಕೋಳಿ ಸಾಕಣೆ, ಮೀನುಗಾರಿಕೆ, ರೇಷ್ಮೆ ಹುಳು ಸಾಕಣೆ, ಇನ್ನು ಮುಂತಾದ ಉಪಕಸುಬುಗಳನ್ನು ಮಾಡಲಾಗುತ್ತೆ. ಒಂಬತ್ತನೆಯ ಪ್ರಶ್ನೆ ಈ ರೀತಿ ಇದೆ. ಗ್ರಾಮೀಣ ವಿದ್ಯಾವಂತ ಯುವಜನರಿಗೆ ಸ್ವಂತ ಉದ್ಯೋಗ ಕಲ್ಪಿಸಲು ಸರ್ಕಾರ ಜಾರಿಗೆ ತಂದಿರುವ ಯೋಜನೆ ಯಾವುದು ಅಂತ ಅಂದರೆ ರೋಜ್ಗಾರ್ ಯೋಜನೆ ಮತ್ತು ಜವಾಹರ್ ಗ್ರಾಮ್ ಸಮೃದ್ಧಿ ಯೋಜನೆ. ಓಕೆ, ಗ್ರಾಮೀಣ ವಿದ್ಯಾವಂತ ಯುವಜನರಿಗೆ ಸ್ವಂತ ಉದ್ಯೋಗಕ್ಕಾಗಿ ಈ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ನೆಕ್ಸ್ಟ್ 10ನೆಯ ಪ್ರಶ್ನೆ, ಗ್ರಾಮೀಣ ಪ್ರದೇಶದಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ನೀಡಲು ಜಾರಿಯಲ್ಲಿರುವಂತಹ ಯೋಜನೆ ಯಾವುದು ಅಂದರೆ ಸರ್ವ ಶಿಕ್ಷಣ ಅಭಿಯಾನ. 11ನೆಯ ಪ್ರಶ್ನೆ, ನಿರ್ಮಲ ಗ್ರಾಮ ಯೋಜನೆಯ ಮುಖ್ಯ ಉದ್ದೇಶವೇನು ಅಂದರೆ ಗ್ರಾಮ ನೈರ್ಮಲ್ಯ. ಓಕೆ, ಸ್ವಚ್ಛತೆಯನ್ನು ಕಾಪಾಡುವುದು ನಿರ್ಮಲ ಗ್ರಾಮ ಯೋಜನೆಯ ಮುಖ್ಯ ಉದ್ದೇಶ ಆಗಿರುತ್ತೆ. ನೆಕ್ಸ್ಟ್ 12ನೆಯ ಪ್ರಶ್ನೆ, ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಸರ್ಕಾರ ಜಾರಿಗೆ ತಂದಿರುವಂತಹ ಯೋಜನೆ ಯಾವುದು ಅಂದರೆ ಭಾಗ್ಯಲಕ್ಷ್ಮಿ ಯೋಜನೆ. 13ನೆಯ ಪ್ರಶ್ನೆ, ಬಡವರಿಗೆ ಉಚಿತ ನಿವೇಶನ ಮತ್ತು ಮನೆ ನಿರ್ಮಿಸಲು ಸಾಲ ಅಥವಾ ಅನುದಾನ ನೀಡುವ ಯೋಜನೆ ಯಾವುದು ಅಂದರೆ ಆಶ್ರಯ ಯೋಜನೆ. 14ನೆಯ ಪ್ರಶ್ನೆ, ಜನರು ಸಾಮಾನ್ಯವಾಗಿ ಯಾವ ಕಾರಣಗಳಿಗಾಗಿ ಗ್ರಾಮಗಳಿಂದ ನಗರಗಳಿಗೆ ವಲಸೆ ಬರುತ್ತಾರೆ? ಸೊ ಇಲ್ಲಿ ಯಾವ ಕಾರಣಗಳಿಗಾಗಿ ಅಂದರೆ ಮೇನಾಗಿ ಎಜುಕೇಷನ್ ಅಂದರೆ ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಜನರು ಏನು ಮಾಡ್ತಾರೆ, ಸಾಮಾನ್ಯವಾಗಿ ಗ್ರಾಮಗಳಿಂದ ನಗರಗಳಿಗೆ ವಲಸೆ ಬರ್ತಾರೆ. ಯಾಕಂದರೆ ಗ್ರಾಮಗಳಲ್ಲಿ ಉದ್ಯೋಗ ಅವಕಾಶಗಳಾಗಲಿ ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಸೌಲಭ್ಯಗಳಾಗಲಿ ಇರೋದಿಲ್ಲ. ಇನ್ನು 15ನೇ ಪ್ರಶ್ನೆ, ಭಾರತದಲ್ಲಿ ಸುಮಾರು ಎಷ್ಟು ಮಹಾನಗರಗಳಿವೆ ಅಂತ ಅಂದರೆ 10 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವಂತಹ ನಗರಗಳನ್ನು ನಾವು ಏನಂತ ಹೇಳ್ತೀವಿ, ಮಹಾನಗರಗಳು ಅಂತ ಕರಿತೀವಿ. ಓಕೆ, ಭಾರತದಲ್ಲಿ ಸುಮಾರು 27 ಮಹಾನಗರಗಳಿವೆ. ಭಾರತದಲ್ಲಿ 10 ಲಕ್ಷಕ್ಕಿಂತಲೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ 27 ಮಹಾನಗರಗಳಿವೆ. 16ನೆಯ ಪ್ರಶ್ನೆ, ನಗರ ಸಮುದಾಯದ ಪ್ರಮುಖ ಲಕ್ಷಣವೇನು ಅಂತ ಇದೆ. ಸೊ ಇಲ್ಲಿ ನಗರ ಸಮುದಾಯದ ಪ್ರಮುಖ ಲಕ್ಷಣ ಜನದಟ್ಟಣೆ ಮತ್ತು ವೈವಿಧ್ಯಮಯ ವೃತ್ತಿಗಳನ್ನು ನಾವು ನಗರಗಳಲ್ಲಿ ನೋಡ್ಬೋದು, ಹೌದಾ? ಸೊ ಇಲ್ಲಿ ನೋಡಿ, ನಗರಗಳಲ್ಲಿ ಜನರು ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಸೇರುತ್ತಾರೆ ಮತ್ತು ವಿಧ ವಿಧದ ವೃತ್ತಿಗಳನ್ನು ಮಾಡುವ ಜನರು ಕಂಡುಬರುತ್ತಾರೆ. 17ನೆಯ ಪ್ರಶ್ನೆ, ನಗರಗಳಲ್ಲಿ ಕಂಡುಬರುವ ಪ್ರಮುಖ ಪರಿಸರ ಸಮಸ್ಯೆ ಏನು ಅಂದರೆ ಪರಿಸರ ಮಾಲಿನ್ಯ. ಸೊ ಅದರಲ್ಲಿ ನಾವು ನಗರಗಳಲ್ಲಿ ವಾಯು ಮಾಲಿನ್ಯವನ್ನು ನೋಡ್ತೀವಿ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ, ಮುಂತಾದ ಪರಿಸರ ಮಾಲಿನ್ಯವನ್ನು ನೋಡ್ತೀವಿ. ನಗರಗಳಲ್ಲಿ ಕೈಗಾರಿಕೆ ಮತ್ತು ವಾಹನಗಳಿಂದ ಮಾಲಿನ್ಯ ಹೆಚ್ಚಾಗಿ ಉಂಟಾಗುತ್ತದೆ. ಇನ್ನು 18ನೆಯ ಪ್ರಶ್ನೆ, ನಗರಗಳಲ್ಲಿ ಸಂಚಾರ ದಟ್ಟಣೆ, ಟ್ರಾಫಿಕ್ ಜಾಮ್ ಸಮಸ್ಯೆಗೆ ಕಾರಣವೇನು ಅಂದರೆ ವಾಹನಗಳ ಅಧಿಕ ಸಂಖ್ಯೆ ಮತ್ತು ಜನಸಾಂದ್ರತೆ. ಸೊ ಇದು ಟ್ರಾಫಿಕ್ ಜಾಮ್ ಆಗೋದಕ್ಕೆ ಮುಖ್ಯವಾದಂತಹ ಕಾರಣ ಆಗಿರುತ್ತೆ. ಇನ್ನು 19ನೆಯ ಪ್ರಶ್ನೆ, ನಗರಗಳ ಕೊಳಚೆ ಪ್ರದೇಶಗಳ ನಿರ್ಮಾಣಕ್ಕೆ ಮುಖ್ಯ ಕಾರಣವೇನು ಅಂದರೆ ವಸತಿ ಸಮಸ್ಯೆ. ನಗರಗಳ ಕೊಳಚೆ ಪ್ರದೇಶಗಳ ನಿರ್ಮಾಣಕ್ಕೆ ಮುಖ್ಯ ಕಾರಣ ವಸತಿ ಸಮಸ್ಯೆ ಇರುವಂಥದ್ದು. ಇಲ್ಲಿ ನೋಡಿ, ನಗರಗಳಲ್ಲಿ ವಸತಿ ಸಮಸ್ಯೆ ಮತ್ತು ಬಡತನದಿಂದಾಗಿ ಕೊಳಚೆ ಪ್ರದೇಶಗಳು ನಿರ್ಮಾಣವಾಗುತ್ತಿದೆ. 20ನೆಯ ಪ್ರಶ್ನೆ, ನಗರದ ಸಮಸ್ಯೆಗಳನ್ನು ಬಗೆಹರಿಸಲು ಸರ್ಕಾರ ಕೈಗೊಂಡಿರುವ ಒಂದು ಕ್ರಮವನ್ನು ತಿಳಿಸಿ ಅಂದರೆ ನಗರದ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಸರ್ಕಾರ ಶುದ್ಧ ಕುಡಿಯುವ ನೀರಿನ ಪೂರೈಕೆಯನ್ನು ಮಾಡ್ತಾ ಇದೆ, ಜೊತೆಗೆ ಉದ್ಯಾನವನಗಳ ನಿರ್ಮಾಣವನ್ನು ಕೂಡ ಮಾಡ್ತಾ ಇದೆ. ಹೌದಾ? ನೆಕ್ಸ್ಟು, ನಗರದ ಹೊರವಲಯಗಳಲ್ಲಿ ಸಂಚಾರ ದಟ್ಟಣೆ ಕಡಿಮೆ ಮಾಡಲು ನಿರ್ಮಿಸುವ ರಸ್ತೆಗಳನ್ನು ನಾವು ಏನಂತ ಕರಿತೀವಿ ಅಂದರೆ ರಿಂಗ್ ರೋಡ್ಸ್, ವರ್ತುಲ ರಸ್ತೆಗಳು ಅಂತ ಕರಿತೀವಿ. ನೆಕ್ಸ್ಟ್, ದಟ್ಟ ಅರಣ್ಯ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸುವಂತಹ ಸಮುದಾಯವನ್ನು ನಾವು ಏನಂತ ಕರಿತೀವಿ ಅಂದರೆ ಬುಡಕಟ್ಟು ಸಮುದಾಯ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ನೋಡಿ 23ನೆಯ ಪ್ರಶ್ನೆ, ಬುಡಕಟ್ಟು ಸಮುದಾಯದ ಪ್ರಮುಖ ಲಕ್ಷಣಗಳೇನು ಅಂತ ಅಂದರೆ ವಿಶಿಷ್ಟವಾದಂತಹ ಭಾಷೆಯನ್ನು ಮಾತನಾಡೋರು ಇರ್ತಾರೆ, ಉಡುಗೆ ತೊಡುಗೆ ಕೂಡ ವಿಭಿನ್ನವಾಗಿರುತ್ತೆ. ನಂತರ ವಿವಾಹ ಪದ್ಧತಿ ಕೂಡ ಬುಡಕಟ್ಟು ಸಮುದಾಯದವರನ್ನ ಹೋಲಿಸಿ ನೋಡಿದರೆ ಸಾಮಾನ್ಯ ಜನರ ಒಂದು ವಿವಾಹ ಪದ್ಧತಿನೇ ಬೇರೆ ಇರುತ್ತೆ, ಬುಡಕಟ್ಟು ಜನರಲ್ಲೇ ಬೇರೆ ಇರುತ್ತೆ. ಓಕೆ, ಸೊ ಇದಿಷ್ಟು ಪ್ರಮುಖವಾದಂತಹ ವ್ಯತ್ಯಾಸಗಳನ್ನು ನಾವು ನೋಡ್ಬೋದು. ನೆಕ್ಸ್ಟ್ 24ನೆಯ ಪ್ರಶ್ನೆ, ಕರ್ನಾಟಕದ ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುವ ಪ್ರಮುಖ ಬುಡಕಟ್ಟು ಜನಾಂಗ ಯಾವುದು ಅಂದರೆ ಸೋಲಿಗರು. ಓಕೆ, ಹಾಗಾದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯ ಯಾವುದು ಅಂದರೆ ಕೊರಗರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊರಗರು. ಈಗ ನಮಗೆ ಮ್ಯಾಚ್ the following ರೀತಿಯಲ್ಲಿ ಈ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು. ಈಗ ನೋಡಿ, ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಯಾವುದು ಅಂತ ಅಂದರೆ ಜೇನು ಕುರುಬರು ಮತ್ತು ಎರವರು ಕಂಡುಬರ್ತಾರೆ ಕೊಡಗಿನಲ್ಲಿ. ಇನ್ನು 27ನೆಯ ಪ್ರಶ್ನೆ, ಬುಡಕಟ್ಟು ಜನರು ಸಾಮಾನ್ಯವಾಗಿ ಯಾವ ಸೌಲಭ್ಯಗಳಿಂದ ವಂಚಿತರಾಗಿರ್ತಾರೆ ಅಂತ ಅಂದರೆ ಇವರು ಗುಡ್ಡಗಾಡು ಪ್ರದೇಶಗಳಲ್ಲಿ ದಟ್ಟವಾದಂತಹ ಅರಣ್ಯಗಳಲ್ಲಿ ವಾಸವಾಗಿರೋದ್ರಿಂದ ಇವರಿಗೆ ಆರೋಗ್ಯ ಸೌಲಭ್ಯಗಳು ಸಿಗೋದಿಲ್ಲ, ಶಿಕ್ಷಣ ಸೌಲಭ್ಯ ಜೊತೆಗೆ ಸಾರಿಗೆ ಮತ್ತು ವಿದ್ಯುತ್ ಸೌಲಭ್ಯಗಳು ಕೂಡ ಬುಡಕಟ್ಟು ಸಮುದಾಯದವರಿಗೆ ಸಿಗೋದಿಲ್ಲ. ಇದರಿಂದ ಇವರು ವಂಚಿತರಾಗಿರ್ತಾರೆ. ನೆಕ್ಸ್ಟು 28ನೆಯ ಪ್ರಶ್ನೆ, ಬುಡಕಟ್ಟು ಜನರಿಗಾಗಿ ಸರ್ಕಾರ ಒದಗಿಸುತ್ತಿರುವಂತಹ ಸೌಲಭ್ಯಗಳೇನು ಅಂದರೆ ಅವರು ಯಾವುದರಿಂದ ವಂಚಿತರಾಗಿದ್ದಾರೋ ಸೊ ಅಂತಹ ಸೌಲಭ್ಯಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಪ್ರೊವೈಡ್ ಮಾಡುವಂತಹ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಶಿಕ್ಷಣ, ವಸತಿ ಮತ್ತು ಪೌಷ್ಟಿಕ ಆಹಾರ ವಿತರಣೆಯ ಸೌಲಭ್ಯವನ್ನು ಸರ್ಕಾರ ಬುಡಕಟ್ಟು ಜನರಿಗಾಗಿ ಮಾಡ್ತಾ ಇರುವಂಥದ್ದು. ಇನ್ನು 29ನೆಯ ಪ್ರಶ್ನೆ, ಜೇನುಹುಳ ಮತ್ತು ಇರುವೆಗಳು ಏನನ್ನು ಪ್ರತಿನಿಧಿಸುತ್ತದೆ ಅಂದರೆ ಇವು ಪ್ರಾಣಿ ಸಮುದಾಯವನ್ನು ಮತ್ತು ಶ್ರಮ ವಿಭಜನೆಯನ್ನು ಪ್ರತಿನಿಧಿಸುತ್ತೆ. ಓಕೆ, ಇಲ್ಲಿ ಇರುವೆ ಮತ್ತು ಜೇನುಹುಳುಗಳು ಸಮುದಾಯದಲ್ಲಿ ವಾಸಿಸುವುದರೊಂದಿಗೆ ಕೆಲಸಗಳ ಹಂಚಿಕೆಯನ್ನು ಮಾಡಿಕೊಂಡು ಜೀವಿಸುತ್ತವೆ. ಹಾಗಾಗಿ ಇದು ಏನನ್ನು ಪ್ರಾಣಿ ಸಮುದಾಯ ಮತ್ತು ಶ್ರಮ ವಿಭಜನೆಯನ್ನು ಪ್ರತಿನಿಧಿಸುತ್ತೆ. 30ನೆಯ ಪ್ರಶ್ನೆ, ಕೇವಲ ವಾಸಸ್ಥಳಗಳಲ್ಲದೆ ಬೇರೆ ಯಾವ ಅಂಶಗಳ ಆಧಾರದ ಮೇಲೆ ಸಮುದಾಯಗಳು ರಚನೆಯಾಗ್ಬೋದು ಅಂತ ಅಂದರೆ ಒಂದು ವೃತ್ತಿಯನ್ನು ಆಧರಿಸಿ ಸಮುದಾಯ ರಚನೆ ಆಗ್ಬೋದು. ಆಸಕ್ತಿ, ಜಾತಿ, ಧರ್ಮ, ಭಾಷೆ ಇವುಗಳ ಆಧಾರದ ಮೇಲೆ ಸಮುದಾಯಗಳು ರಚನೆ ಆಗ್ಬೋದು. 31ನೆಯ ಪ್ರಶ್ನೆ, ಜಾನಪದ ಆಸಕ್ತರ ಸಮುದಾಯ ಇದು ಯಾವ ಬಗೆಯ ಸಮುದಾಯಕ್ಕೆ ಉದಾಹರಣೆ ಅಂತ ಅಂದರೆ ಆಸಕ್ತಿ ಆಧಾರಿತ ಸಮುದಾಯ. ಜಾನಪದ ಒಂದು ವಿಷಯದಲ್ಲಿ ಆಸಕ್ತಿ ಇರುವಂತಹ ಎಲ್ಲ ಜನರನ್ನು ಸೇರಿ ಒಂದು ಸಮುದಾಯ ಅಂತ ರಚನೆ ಮಾಡಿದರೆ ಅದನ್ನು ಜಾನಪದ ಆಸಕ್ತರ ಸಮುದಾಯ ಅಂತ ಕರಿತೀವಿ. ಇನ್ನು ಶಿಕ್ಷಕ ಸಮುದಾಯ ಅಂದರೆ ಇದು ವೃತ್ತಿ ಆಧಾರಿತ ಸಮುದಾಯ. ಒಂದೇ ಬಗೆಯ ವೃತ್ತಿಯನ್ನು ಮಾಡುವಂತಹ ಎಲ್ಲ ಜನರನ್ನು ಒಳಗೊಂಡಂತಹ ಗುಂಪನ್ನು ನಾವು ವೃತ್ತಿ ಆಧಾರಿತ ಸಮುದಾಯ ಅಂತ ಕರಿತೀವಿ. ಇನ್ನು ಪರಿಸರ ಪ್ರೇಮಿಗಳ ಸಮುದಾಯ ಯಾವ ಉದ್ದೇಶಕ್ಕಾಗಿ ರಚನೆಯಾಗಿರುತ್ತದೆ ಅಂದರೆ ನಿರ್ದಿಷ್ಟ ಗುರಿ ಅಥವಾ ಬದಲಾವಣೆಯನ್ನು ತರಲು ಈ ಒಂದು ಸಮುದಾಯ ರಚನೆಯಾಗಿರುತ್ತೆ. ಓಕೆ, ಒಂದು ಕಾರ್ಯವನ್ನು ಸಾಧಿಸಲು ಅಥವಾ ಬದಲಾವಣೆ ತರಲು ಜನರು ಒಂದಾಗುತ್ತಾರೆ. ಇನ್ನು 34ನೆಯ ಪ್ರಶ್ನೆ, ಆಹಾರ ಪದಾರ್ಥಗಳು ನಮ್ಮ ಕೈ ಸೇರುವ ಹಿಂದೆ ಇರುವ ಪ್ರಮುಖ ತತ್ವವೇನು ಅಂದರೆ ಶ್ರಮದ ಗೌರವ ಮತ್ತು ಪರಸ್ಪರ ಅವಲಂಬನೆ. ಆಹಾರ ಪದಾರ್ಥಗಳು ನಮ್ಮ ಕೈ ಸೇರ್ತಾ ಇದೆ ಅಂದರೆ ಅದರ ಹಿಂದೆ ಇರುವಂಥ ಪ್ರಮುಖ ತತ್ವ ಶ್ರಮದ ಗೌರವ ಮತ್ತು ಪರಸ್ಪರ ಅವಲಂಬನೆಯಾಗಿರುತ್ತೆ. ಆಹಾರ ಉತ್ಪಾದನೆಯಿಂದ ಅದು ನಮ್ಮ ಕೈ ಸೇರುವವರೆಗೆ ರೈತರು, ವ್ಯಾಪಾರಿಗಳು, ಚಾಲಕರು ಹೀಗೆ ನೂರಾರು ಜನರ ಶ್ರಮವನ್ನು ನಾವಿಲ್ಲಿ ನೋಡ್ಬೋದು. ಸಮುದಾಯದ ಪ್ರತಿಯೊಂದು ವೃತ್ತಿಯನ್ನು ನಾವು ಹೇಗೆ ಕಾಣಬೇಕು ಅಂದರೆ ಬಹಳ ಗೌರವದಿಂದ ಕಾಣಬೇಕಾಗತ್ತೆ. ಇನ್ನು 36ನೆಯ ಪ್ರಶ್ನೆ, ಪ್ರಕೃತಿ ವಿಕೋಪಗಳಾದಾಗ ಸಮುದಾಯದ ಪಾತ್ರವೇನು? ಪ್ರಕೃತಿ ವಿಕೋಪಗಳಾದಾಗ ನಾವು ಸಂತ್ರಸ್ತರಿಗೆ ನೆರವಾಗಬೇಕು. ಸೊ ಇದು ಸಮುದಾಯದ ಬಹುಮುಖ್ಯವಾದಂತಹ ಪಾತ್ರ ಆಗಿರುತ್ತೆ. ಪ್ರವಾಹ, ಭೂಕಂಪಗಳಂತಹ ಸಂದರ್ಭದಲ್ಲಿ ಸಮುದಾಯದ ಜನರು ಪರಸ್ಪರ ಸಹಾಯ ಮಾಡುತ್ತಾರೆ. 37ನೆಯ ಪ್ರಶ್ನೆ, ಸಮುದಾಯದಲ್ಲಿ ಮೂಲಭೂತ ಸೌಕರ್ಯ ಒದಗಿಸುವವರ ಜೊತೆಗೆ ಇನ್ಯಾರ ಅಗತ್ಯವಿದೆ ಅಂತ ಅಂದರೆ ಮನೋರಂಜನೆ, ಮಾಹಿತಿ ಮತ್ತು ಮಾನಸಿಕ ನೆಮ್ಮದಿ ನೀಡುವವರ ಅವಶ್ಯಕತೆ ಇರುತ್ತೆ. ಉದಾಹರಣೆಗೆ ಹೇಳೋದಾದರೆ ಕಲಾವಿದರು ಮತ್ತು ಸಾಹಿತಿಗಳನ್ನು ನಾವು ಉದಾಹರಣೆಯಾಗಿ ಕೊಡ್ಬೋದು. ಇನ್ನು 39ನೆಯ ಪ್ರಶ್ನೆ, ಗ್ರಾಮೀಣ ಪ್ರದೇಶದಲ್ಲಿ ಕಂಡುಬರುವ ಕುಶಲಕರ್ಮಿಗಳು ಯಾರು ಅಂದರೆ ಬಡಗಿಗಳಿರ್ತಾರೆ, ಅನಂತರ ಕಮ್ಮಾರರು, ನೇಕಾರ, ಬುಟ್ಟಿ ಹೆಣೆಯುವರು, ಹೀಗೆ ಹಲವು ವಿಧದ ಕುಶಲಕರ್ಮಿಗಳನ್ನು ನಾವು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ಬೋದು.
40ನೆಯ ಪ್ರಶ್ನೆ, ರೈತರು ತಮ್ಮ ಕೃಷಿ ಚಟುವಟಿಕೆಗೆ ಪ್ರಮುಖವಾಗಿ ಯಾವುದನ್ನು ಅವಲಂಬಿಸಿರ್ತಾರೆ ಅಂದರೆ ಮಳೆಯನ್ನು ಅವಲಂಬಿಸಿರ್ತಾರೆ. ಭಾರತದಲ್ಲಿ ಮಳೆಯಾಧಾರಿತ ಒಂದು ಕೃಷಿಯನ್ನು ನಾವು ಹೆಚ್ಚಾಗಿ ನೋಡಬಹುದು. 41ನೆಯ ಪ್ರಶ್ನೆ, ಪಠ್ಯದಲ್ಲಿರುವ ರವಿಯ ಕಥೆಯು ಏನನ್ನು ಸೂಚಿಸುತ್ತದೆ? ಸೊ ಈಗ ಈ ಒಂದು ಸಮುದಾಯ ಅನ್ನುವಂತಹ ಅಧ್ಯಾಯದಲ್ಲಿ ರವಿಯ ಕಥೆಯನ್ನು ನಾವು ಓದಿರ್ತೀವಿ. ಸೊ ಇದು ಏನನ್ನು ಸೂಚಿಸುತ್ತೆ ಅಂದರೆ ಗ್ರಾಮೀಣ ಸಮುದಾಯದ ಪರಸ್ಪರ ಸಹಕಾರ ಮತ್ತು ಅವಲಂಬನೆಯನ್ನು ಸೂಚಿಸುತ್ತೆ. ಕತೆ ಏನಿದೆ ಅಂತ ನೀವು ತಿಳ್ಕೊಳ್ಬೇಕು ಅಂದರೆ ಐದನೇ ತರಗತಿ ಭಾಗ 1 ಪಠ್ಯಪುಸ್ತಕವನ್ನು ಓದಿ. ಓಕೆ, ಸೊ ನೆಕ್ಸ್ಟ್ 42ನೆಯ ಪ್ರಶ್ನೆ, ನಗರಗಳಲ್ಲಿ ಕಸದ ವಿಲೇವಾರಿ ಒಂದು ದೊಡ್ಡ ಸಮಸ್ಯೆಯಾಗಿದೆ ಏಕೆ? ಇದು ಅಧಿಕ ಜನಸಂಖ್ಯೆ ಮತ್ತು ತ್ಯಾಜ್ಯ ಉತ್ಪಾದನೆಯನ್ನು ಮಾಡೋದ್ರಿಂದ ನಗರಗಳಲ್ಲಿ ಕಸದ ವಿಲೇವಾರಿ ತುಂಬ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಉದಾಹರಣೆಗೆ ಹೇಳೋದಾದರೆ ಬೆಂಗಳೂರಿನಲ್ಲಿ ಕಸವನ್ನು ಎಲ್ಲಿ ವಿಲೇವಾರಿ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಇನ್ನು ನೆಕ್ಸ್ಟು 43ನೆಯ ಪ್ರಶ್ನೆ, ಬುಡಕಟ್ಟು ಜನರು ಎಲ್ಲಿ ವಾಸವಾಗ್ತಾರೆ ಅಂದರೆ ದಟ್ಟವಾದಂತಹ ಅರಣ್ಯ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸವಾಗಿರ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ನೆಕ್ಸ್ಟ್ ಕ್ವೆಶನ್ ಇಲ್ಲಿ ಕ್ವೆಶನ್ ನಂಬರ್ ಚೇಂಜ್ ಆಗಿದೆ. ಓಕೆ, ಗ್ರಾಮೀಣ ಪ್ರದೇಶದಲ್ಲಿ ಕಂಡುಬರುವ ಕುಶಲಕರ್ಮಿಗಳು ಯಾರು ಅಂದರೆ ವೃತ್ತಿ ಅವಲಂಬನೆಯನ್ನು ಮಾಡಿರುವಂಥ ಕುಶಲಕರ್ಮಿಗಳು ಇರ್ತಾರೆ. ಓಕೆ, ಸಮುದಾಯ ಎಂದರೆ ಏನು ಎಂಬ ವಿಶಾಲವಾದ ಅರ್ಥ ಏನು ಅಂದರೆ ಕೇವಲ ಕುಟುಂಬಗಳ ಸಮೂಹವಲ್ಲದೆ ವ್ಯಕ್ತಿಗಳ ನಡುವಿನ ಸಂಬಂಧದಿಂದಲೂ ಸಮುದಾಯ ಉಂಟಾಗುತ್ತದೆ. ನೆಕ್ಸ್ಟು, ನಗರಗಳಲ್ಲಿ ಜನರು ಎದುರಿಸುವ ವಸತಿ ಸಮಸ್ಯೆಗೆ ಸರ್ಕಾರ ನೀಡುವ ಒಂದು ಪರಿಹಾರ ಯಾವುದು ಅಂದರೆ ನಗರಗಳಲ್ಲಿ ಈಗ ಬಹಳಷ್ಟು ಜನರು ವಾಸ ಆಗಿರೋದ್ರಿಂದ ವಸತಿ ಸಮಸ್ಯೆ ಉಂಟಾಗ್ತಿದೆ. ಸೊ ಅಂಥವರಿಗೆ ಗೃಹ ನಿರ್ಮಾಣ ಮಂಡಳಿ ಅಥವಾ ವಸತಿ ಯೋಜನೆಗಳ ಮೂಲಕ ಮನೆಗಳ ನಿರ್ಮಾಣವನ್ನು ಮಾಡಿಕೊಡ್ಲಾಗ್ತಾ ಇದೆ. ಸೊ ಇದಕ್ಕೋಸ್ಕರನೇ ಒಂದು ವಿಶೇಷವಾದಂತಹ ಯೋಜನೆ ಇದೆ. ಆ ಯೋಜನೆಯನ್ನು ನಾವು ಆಶ್ರಯ ಯೋಜನೆ ಅಂತ ಕರಿತೀವಿ. ಇನ್ನು 47ನೆಯ ಪ್ರಶ್ನೆ, ಸಮುದಾಯ ಅಭಿವೃದ್ಧಿಯಲ್ಲಿ ಯಾರ ಪಾತ್ರವಿದೆ ಅಂದರೆ ಸಮುದಾಯದ ಪ್ರತಿಯೊಬ್ಬ ವ್ಯಕ್ತಿಯ ಪಾತ್ರ ಇರುತ್ತೆ. ನೆಕ್ಸ್ಟ್ 48ನೆಯ ಪ್ರಶ್ನೆ, ಒಂದು ವಸ್ತುವನ್ನು ನಾವು ಹಣ ಕೊಟ್ಟು ಖರೀದಿಸಿದರೂ ನಾವು ಮರೆಯಬಾರದ ಅಂಶ ಯಾವುದು ಅಂದರೆ ಆ ವಸ್ತುವಿನ ತಯಾರಿಕೆಯ ಹಿಂದಿರುವಂತಹ ಜನರ ಶ್ರಮ. ಒಂದು ಸಣ್ಣ ವಸ್ತುವನ್ನು ಉತ್ಪಾದನೆ ಮಾಡೋದು ಕೂಡ ಎಷ್ಟು ಕಷ್ಟ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಈಗ ನಾವು ಯೂಟ್ಯೂಬ್ಗಳಲ್ಲಿ ಬಹಳಷ್ಟು ನೋಡ್ತಿರ್ತೀವಿ, ಒಂದು ಸಣ್ಣ ಸ್ಪೂನಿಂದ ಹಿಡಿದು ದೊಡ್ಡ ದೊಡ್ಡ ವಸ್ತುಗಳನ್ನು ತಯಾರು ಮಾಡೋದಕ್ಕೆ ಎಷ್ಟು ಶ್ರಮವನ್ನು ಹಾಕಿರ್ತಾರೆ ಅನ್ನೋದನ್ನು ನಾವು ನೋಡ್ಬೋದು. ಓಕೆ, ಸೊ ನೆಕ್ಸ್ಟು 49ನೆಯ ಪ್ರಶ್ನೆ, ನಗರದ ಸ್ವಚ್ಛತೆಯನ್ನು ಕಾಪಾಡುವುದು ಯಾರ ಜವಾಬ್ದಾರಿಯಾಗಿದೆ ಅಂದರೆ ಸರ್ಕಾರದ ಜೊತೆಗೆ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿರುತ್ತೆ. ನಾವು ನಮ್ಮ ಮನೆ, ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿ ಇಟ್ಕೊಳ್ತಾ ಹೋದರೆ, ಪ್ರತಿಯೊಬ್ಬರು ಇದೇ ಕೆಲಸವನ್ನು ಮಾಡ್ತಾ ಹೋದರೆ ನಮ್ಮ ನಗರ ಸ್ವಚ್ಛ ನಗರವಾಗಿರುತ್ತೆ. ನೆಕ್ಸ್ಟು ಕೊನೆಯ ಪ್ರಶ್ನೆ, ಸಮುದಾಯವಿಲ್ಲದೆ ನಾವಿಲ್ಲ, ನಾವಿಲ್ಲದೆ ಸಮುದಾಯವಿಲ್ಲ ಎಂಬುದು ಏನನ್ನು ತಿಳಿಸುತ್ತದೆ ಅಂದರೆ ವ್ಯಕ್ತಿ ಮತ್ತು ಸಮುದಾಯದ ಅವಿನಾಭಾವ ಸಂಬಂಧವನ್ನು ಸೂಚಿಸುತ್ತದೆ. ಓಕೆ, ಸೊ ಇದಿಷ್ಟು ಸಮುದಾಯದ ಅಧ್ಯಾಯದ ಕುರಿತಾಗಿ ಒಂದು ಕ್ವಿಕ್ಕಾಗಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಅನ್ನೋದನ್ನು ಇಲ್ಲಿ ನೋಟ್ ಡೌನ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ಈಗ ಒಟ್ಟಿಗೆ 3 ಅಧ್ಯಾಯಗಳಾಗಿದೆ ಅಲ್ವಾ? ಜೀವ ಪ್ರಪಂಚ ಆಯಿತು, ಅನಂತರ ಕುಟುಂಬ, ಅನಂತರ ಈಗ ಇವತ್ತಿನ ಲೆಸನ್ ಯಾವುದು ಅಂದರೆ ಸಮುದಾಯ. ಈ 3 ಅಧ್ಯಾಯಗಳು ಮುಗಿದಿದೆ. ನೆಕ್ಸ್ಟ್ 4ನೇ ಅಧ್ಯಾಯದೊಂದಿಗೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಇವತ್ತಿನ ತರಗತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತಿನ ಸೆಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.